ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸಂಪಾತಿಯ ಗರಿಗಳು ಸೀದು ಹೋದ ವೃತ್ತಾಂತ ಎಂಬ 60ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಪಾತಿಯು ಕಪಿನಾಯಕರಿಗೆ ಸೀತಾದೇವಿಯು ರಾವಣನ ಬಂಧನದಲ್ಲಿ ಇರುವ ವೃತ್ತಾಂತವನ್ನು ತಿಳಿಸಿ, ರಾವಣನು ಸಮುದ್ರ ತೀರದಿಂದ 100 ಗಾವುದ ದೂರದಲ್ಲಿರುವ ಲಂಕಾದ್ವೀಪದಲ್ಲಿ ಇರುವನೆಂದು, ಆತನ ಸೆರೆಯಲ್ಲಿ ಸೀತಾಮಾತೆಯು ಇರುವಳೆಂಬ ಸಂಗತಿಯನ್ನು ತಿಳಿಸಿ ತನ್ನ ನಂತರ ತನ್ನ ಆತ್ಮಕಥೆಯನ್ನು ಹೇಳುತ್ತಿದ್ದಾನೆ. ಅನಂತರ ತನ್ನ ಸುತ್ತಲೂ ಕುಳಿತಿದ್ದ ಕಪಿನಾಯಕರನ್ನು ಕುರಿತು ಸಂಪಾತಿಯು ಪುನಃ ಹೇಳಿದನು. ಎಲೈ ಕಪಿನಾಯಕರುಗಳಿರ, ನೀವೆಲ್ಲರೂ ಸದ್ದು ಮಾಡದೆ ಏಕಾಗ್ರ ಚಿತ್ತದಲ್ಲಿ ಕೇಳಿ. ನಾನು ನನ್ನ ತಮ್ಮನಾದ ಜಟಾಯುವಿನ ಮೇಲಣ ಛಲದಿಂದ ಸೂರ್ಯಮಂಡಲವನ್ನು ಕಾಣಬೇಕೆಂದು ಹೋಗಿ ಸೂರ್ಯ ಕಿರಣಗಳ ಜ್ವಾಲೆಯಿಂದ ಗರಿಯು ಸೀದು ಈ ಪರ್ವತದ ವನದಲ್ಲಿ ಬಿದ್ದು ಮೂರ್ಛಾಗತನಾಗಿ 6 ದಿವಸಗಳು ಚೈತನ್ಯಗೊಂದಿದ್ದು, ಆಮೇಲೆ ಎಚ್ಚೆತ್ತು ನಾನಾ ದಿಕ್ಕುಗಳನ್ನು ನೋಡುತ್ತಾ ಈ ಪರ್ವತವನ್ನು ನೋಡಿ ಇದು ತೆಂಕಣ ಸಮುದ್ರ ತೀರದಲ್ಲಿರುವ ವಿಂಧ್ಯ ಪರ್ವತವೆಂದು ನಿಶ್ಚಯಿಸಿದೆನು. ಸಾಮಾನ್ಯವಾಗಿ ವಿಂಧ್ಯ ಪರ್ವತದ ದಕ್ಷಿಣಕ್ಕೆ, ವಿಂಧ್ಯ ಪರ್ವತವು ಭರತ ಭೂಮಿಯ ಮಧ್ಯಭಾಗದಲ್ಲಿ ಬಂದರೂ ಅಲ್ಲಿಂದ ದಕ್ಷಿಣಕ್ಕಿರುವ ಅನೇಕ ಪರ್ವತಗಳು ಆ ಕಾಲದಲ್ಲಿ ನಿರ್ದಿಷ್ಟ ಹೆಸರನ್ನು ಹೊಂದಿಲ್ಲವಾದುದರಿಂದ ಅವೆಲ್ಲವನ್ನು ವಿಂಧ್ಯ ಪರ್ವತದ ಭಾಗಗಳೆಂದೇ ಪರಿಗಣಿಸಲಾಗುತ್ತಿತ್ತು. ಇಲ್ಲಿ ದಕ್ಷಿಣದ ಸಮುದ್ರ ತೀರದಲ್ಲಿ ಬರುವ ಪರ್ವತ ಪ್ರಾಂತವು ಬೇರೆ ಇರಬಹುದು, ಆದರೆ ಅದನ್ನು ಕೂಡ ಇಲ್ಲಿ ವಿಂಧ್ಯ ಪರ್ವತವೆಂದೇ ಹೆಸರಿಸಲಾಗಿದೆ. ದೈವಾನುಕೂಲದಿಂದ ನಾನು ಅಂತರಿಕ್ಷ ಮಾರ್ಗದಿಂದ ಬಿದ್ದ ಸ್ಥಳವು ನಿಶಾಕರನೆಂಬ ಮುನೀಶ್ವರನ ಪುಣ್ಯಾಶ್ರಮವಾಗಿತ್ತು. ನಿಶಾಕರ ಮುನಿಯು ಆ ಆಶ್ರಮದಲ್ಲಿ ಅತ್ಯಂತ ಉಗ್ರವಾದ ತಪಸ್ಸನ್ನು ಮಾಡುತ್ತಿದ್ದನು. ಒಂದು ದಿನ ನಾನು ಬಹು ಪ್ರಯಾಸದಿಂದ ತೆವಳುತ್ತಾ ಆತನ ಆಶ್ರಮಕ್ಕೆ ಹೋಗಿ ಕಾಣಿಸಿಕೊಂಡೆನು. ಆ ನಿಶಾಕರ ಮುನಿಯು ನನ್ನನ್ನು ಕಂಡು ಕಂಡು ಒಂದು ಕ್ಷಣ ಮಾತ್ರದಲ್ಲಿ ಹೊರಟು ಬಂದು ನನ್ನನ್ನು ಕುರಿತು, ನಿನ್ನ ಗರಿಗಳು ಸೀದು ನೀನು ವಿವರ್ಣವಾಗಿ ಬಂದದ್ದರಿಂದ ನಿನ್ನ ಸ್ವರೂಪವನ್ನು ಅರಿಯದೆ ಹೋದೆನು. ನಿನ್ನ ಗರಿಗಳು ಯಾವ ಕಾರಣ ಸೀದು ಹೋದವು? ನಿನ್ನ ಶರೀರದಲ್ಲಿ ಎಲ್ಲಿ ನೋಡಿದರೂ ಗಾಯಗಳಾಗಿವೆ. ಮೊದಲು ವಾಯುವೇಗವುಳ್ಳವರಾಗಿ ಅಣ್ಣ ತಮ್ಮಂದಿರಾದ ನೀವಿಬ್ಬರೂ ಬರುತ್ತಿದ್ದೀರಿ. ನೀವೀರ್ವರು ಸಮಸ್ತ ಹದ್ದುಗಳಿಗೂ ಅರಸರು. ಸಂಪಾತಿ ಜಟಾಯುವು ನಿನ್ನ ತಮ್ಮನು. ನೀವಿಬ್ಬರೂ ಮನುಷ್ಯ ರೂಪದಿಂದ ನನ್ನ ಪಾದಸೇವೆಯನ್ನು ಮಾಡಿ ಹೋಗುತ್ತಿದ್ದೀರಿ.
ಎಲೈ ಸಂಪಾತಿ, ನಿನ್ನ ಗರಿಗಳು ಏಕೆ ಸುಟ್ಟು ಹೋಗಿರುವೆ? ನಿನಗೆ ಏನು ವ್ಯಾಧಿ ಸಂಭವಿಸಿತು? ನಿನ್ನ ಶತ್ರುಗಳಾರಾದರೂ ನಿನ್ನ ಗರಿಗಳನ್ನು ಕತ್ತರಿಸಿ ಹಾಕಿದರೆ ನೀನು ವಿವರಣವಾದ ಸಂಗತಿಯನ್ನು ಹೇಳು ಎಂದು ಕೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.